ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಶುಂಠಿದೊಂದು ಮನೆ ಮದ್ದು ಹೇಳ್ತಾ ಇದ್ದೀನಿ. ತುಂಬ ಒಳ್ಳೆಯದಿದು. ಒಂದು ಅರ್ಧ ಕೆ ಜಿ ಶುಂಠಿ ತೊಗೊಂಡಿದ್ದೀನಿ, ಹಸಿ ಶುಂಠಿ. ಅದನ್ನು ನೀಟಾಗಿ ತೊಳ್ಕೊಳ್ಳೋಣ. ಮಣ್ಣಿರುತ್ತೆ ಜಾಸ್ತಿ, ಅದು ಮಣ್ಣು ಹೋಗೋವರೆಗೂ ನೀಟಾಗಿ ತೊಳ್ಕೊಬೇಕು. ನೀಟಾಗಿ ತೊಳ್ಕೊಳ್ಳೋಣ. ನಾನು ಒಂದು ನಾಲ್ಕು ನಾಲ್ಕು ಸಲ ತೊಳ್ಕೊಂಡಿದ್ದೀನಿ ಇದು ಶುಂಠಿನ. ತೊಳೆದಾಯಿತು ನೀಟಾಗಿ. ಅದರದ್ದು ಸಿಪ್ಪೆ ತೆಗಿತಾ ಇದ್ದೀನಿ ಒಂದು ಸ್ಪೂನಿಂದ. ಎಲ್ಲ ಶುಂಠಿನೂ ಇದೇ ಥರ ಸಿಪ್ಪೆ ತೆಗೆಯೋಣ. ಗ್ಯಾಸ್ಟಿಕ್ ಪ್ರಾಬ್ಲಮ್ ಇದ್ದವರಿಗೆ ತುಂಬ ಒಳ್ಳೆಯದಿದು. ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಸಿಪ್ಪೆ ತೆಗೆದಾಯಿತು. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕ ಚಿಕ್ಕದು ಪೀಸ್ ಮಾಡಿಕೊಂಡು ಕಟ್ ಮಾಡ್ತಾಯಿದ್ದೀನಿ. ಇವು ನೆರಳಲ್ಲೇ ಒಣಗಿಸ್ಬೇಕು, ಅದು ಬಿಸಿಲಿಗೆ ಇಡಬಾರ್ದು, ಬಿಸಿಲಿಗೆ ಒಣಗಿಸ್ಬಾರ್ದು ಇದು. ಆದಷ್ಟು ನೀವು ನೆರಳಲ್ಲೇ ಒಣಗಿಸ್ಬೇಕು. ಎಲ್ಲ ಕಟ್ ಮಾಡಾಯಿತು. ಇದು ಸ್ಟೀಲ್ ಪಾತ್ರೆಯಲ್ಲಿ ಇಡಬಾರ್ದು ಒಣಗಿಸ್ಲಿಕ್ಕೆ, ಯಾಕಂದರೆ ಪಾತ್ರೆ ಹಾಳಾಗ್ಬಿಡುತ್ತೆ. ಪೇಪರ್ ಪ್ಲೇಟಲ್ಲಿ ಹಾಕ್ತಾ ಹಾಕಬೇಕು, ಅದರಲ್ಲೇ ಒಣಗಿಸ್ಬೇಕು ಚೆನ್ನಾಗಿ. ಅದು ಬೇಗ ಒಣಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಒಣಗ್ಲಿಕ್ಕೆ.
ಒಂದು ನಾಲ್ಕು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಉಪ್ಪು. ಬ್ಲ್ಯಾಕ್ ಉಪ್ಪೇ ಹಾಕೋಬೇಕು. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಶುಂಠಿಗೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನಾಲ್ಕು ನಾಲ್ಕು ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ, ಬ್ಲ್ಯಾಕ್ ಉಪ್ಪು. ನಿಂಬೆಹಣ್ಣಿನ ರಸ ಹಿಂಡ್ಕೋತಾ ಇದ್ದೀನಿ. ಹಿಂಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನೆರಳಾಗೆ ಒಣಗಿಸ್ಲಕ್ಕೆ ಇಡಬೇಕು. ಆದಷ್ಟು ಬಿಸಿಲಿಗೆ ಇಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಳೆಗಾಲ ಚಳಿಗಾಲ ಬೇಗ ಒಣಗಲ್ಲ, ಇದು ಬೇಸಿಗೆದಾಗೆ ಬೇಗ ಒಣಗ್ತದೆ. ಅಂದರೆ ಸೆಕೆ ಇರುತ್ತಲ್ಲ, ಬೇಗ ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ಇದು ಮೊದಲೇ ನಾವು ಒಂದಿಷ್ಟು ಕಟ್ ಮಾಡಿ ಒಣಗಿಸಿರೋದು ಈ ಥರ ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.